ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆ ಏನಂದ್ರೆ ಶಿರಸಿ ಅವಲಕ್ಕಿ ಮಾಡಿ ನಾನು ಮನ್ಯಾಗ. ಶಿರಸಿ ಅವಲಕ್ಕಿ ಬೇಕಾಗಿರೋದು ಪೇಪರ್ ಅವಲಕ್ಕಿ, ಶೇಂಗಾ ಕಾಳು, ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು. ಒಂದು ಸ್ವಲ್ಪ ನಾನು ಒಂದು ಅರ್ಧ ಲೋಟದಷ್ಟು ಹಾಲು ತೊಗೊಂಡನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಶೇವು, ಉಳ್ಳಾಗಡ್ಡಿ. ಇದಕ್ಕೆ ಮೇನ್ ಅಂದ್ರೆ ಹಸಿ ಕೊಬ್ಬರಿ ಬೇಕು. ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಕಾಸ ಅದಕ್ಕೆ ಒಂದು ಸ್ವಲ್ಪ ಸಾಸ್ಮಿ ಜೀರಿಗೆ ಹಾಕಿ ಕಾಸ ಶೇಂಗಾ ಕಾಳು ಹಾಕಬೇಕು. ಶೇಂಗಾ ಕಾಳು ಚಂದಗ ಕರಿಬೇಕು. ಅವನ್ನ ಚಂದಗ ಕರದಿಂದ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕರಿಬೇವು, ಇದು ಖಾರ ಖಾರ ಇದ್ರೆ ಟೇಸ್ಟ್ ಆಗ್ತೈತಿ. ಒಂದು ಸ್ವಲ್ಪ ಹೆಚ್ಚಿಗೆ ಮೆಣಸಿನ್ಕಾಯಿ ಹಾಕೊಂಡ್ರೂ ಟೇಸ್ಟ್ ಆಗ್ತೈತಿ ನಿಮಗೆ. ಒಂದು ಸ್ವಲ್ಪ ಹೆಚ್ಚಿಗೆನ ಹಾಕೊಂಡೆ ನಾನು. ಇದನ್ನು ಒಗ್ಗರಣೆ ಮಾಡಿ ಆರಿಟ್ಬಿಡಬೇಕು. ಅಂದ್ರೆ ಇದು ಆರಿದ್ದಿಂದ ಕಲಿಸ್ರನ ಚಲೋ ಆಗ್ತೈತಿ. ಆಮೇಲೆ ಇದಕ್ಕೆ ಅವನ್ನ ಆ ಪೂರ ಆರಿದ್ದಿಂದ ಕಾಸ ಅದನ್ನೇನು ಒಗ್ಗರಣೆ ಒಳಗೆ ನಾವು ಶಿರಸಿ ಅವಲಕ್ಕಿ ಇರ್ತವಲ್ಲ, ಅಂದ್ರೆ ಅವು ತೆಳ್ಳನ್ ಪೇಪರ್ ಅವಲಕ್ಕಿಗೆ ನಾವು ಶಿರಸಿ ಅವಲಕ್ಕಿ ಅಂತವು. ಇವನ್ನ ಅವಲಕ್ಕಿ ಅದಕ್ಕೆ ಹಾಕಿ ಕಾಸ ಚಂದಗ ಕಲಿಸ್ಬೇಕು. ಕಲಿಸಿ ನಿಮ್ಗೆ ಒಗ್ಗರಣೆ ಹೆಚ್ಚಾಗಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹಾಕಿ ಕಲಿಸ್ಬೇಕು. ನಾನು ಒಂದು ಬಟ್ಲ ತೊಗೊಂಡೀನಿ, ಅದಕ್ಕೆ ಮತ್ತೊಂದು ಸ್ವಲ್ಪ ಹಾಕಿದ್ನಿ. ಹಾಕಿ ಕಾಸ ಒಗ್ಗರಣೆ ಭಾಳ ಐತಂತೆ ಕಾಸ ಒಂದು ಮತ್ತೊಂದು ಸ್ವಲ್ಪ ಹೆಚ್ಚಿಗೆ ಹಾಕೀನಿ. ಹಾಕಿ ಕಲಿಸಿ ಕಾಸ ನಾವು ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಇಲ್ಲೇ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೀನಿ, ಅಂದ್ರೆ ಚಲೋ ಟೇಸ್ಟ್ ಕೊಡ್ತೈತೆ ಅಂತ ಕಾಸ. ಆಮೇಲೆ ಒಂಚೂರು ಚಾಕಕ್ಕೋ ಸಕ್ರೆನೂ ಹಾಕಿದನು. ಅದನ್ನು ಹಾಕಿ ಕಾಸ ಕೈಲೇನ ಕಲಿಸ್ಬೇಕು ಇದನ್ನು. ಯಾಕಂದ್ರೆ ಅವ ಒಗ್ಗರಣೆ ಒಳಗೆ ಚಮಚಲೆ ಕಲಿಸ್ರೆ ಚಲೋ ಆಗಂಗಿಲ್ಲ, ಹಿಡ್ಕೊಳಂಗಿಲ್ಲ. ಇದನ್ನು ಆದಷ್ಟು ಕೈಲೇನ ಕಲಿಸಿ ಕಾಸ ಒಂದು ಸ್ವಲ್ಪ ನಾವು ಕೈಯಾಗ ಒಮ್ಮೊಮ್ಮೆ ಒಂದು ಎರಡು ಮೂರು ಸಲ ಹಾಲು ಚಿಮ್ಕಿಸ್ಬೇಕು. ಹಾಲೆಲ್ಲ ಒಮ್ಮೆ ಹಾಕಿದ್ವು ಅಂದ್ರೆ ಅವಲಕ್ಕಿ ಲಗುನ ಮೆತ್ತಗಾಗಿಬಿಡ್ತಾವು. ಅದಕ್ಕೊಂದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡನ ಕಲಸಬೇಕು. ಈ ರೀತಿ ಕಲಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇದನ್ನು ಸರ್ವ್ ಮಾಡೋದು ಭಾಳ ಈಸಿ ಐತಿ. ಇದ್ರೊಳಗೆ ಒಂದು ಸ್ವಲ್ಪ ಅವಲಕ್ಕಿ ಹಾಕೋಬೇಕು. ಅವನ್ನ ಹಾಕೊಂಡು ಕಾಸ ಅದಕ್ಕೆ ಮೇನ್ ಹಸಿ ಕೊಬ್ಬರಿ ಅಂತ ಹೇಳಿಲ್ಲ, ಹಸಿ ಕೊಬ್ಬರಿ ಎಷ್ಟು ಹಾಕ್ತವಲ್ಲ ಅಷ್ಟು ಟೇಸ್ಟ್ ಕೊಡ್ತೈತಿ ಇದು. ಅದಕ್ಕೆ ಹಸಿ ಕೊಬ್ಬರಿ ಮೇಲೆ ಹಾಕಿ ಕಾಸ ಒಂದು ಸ್ವಲ್ಪ ಹೆಂಚಿದ ಸಣ್ಣಗೆ ಹೆಂಚೆ ತೊಳೆದಿಟ್ಟ ಉಳ್ಳಾಗಡ್ಡಿನೂ ಹಾಕಬೇಕು. ಆಮೇಲೆ ಶೇವ್ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಹಾಕಿದ್ರು ಟೇಸ್ಟ್ ಆಗ್ತೈತಿ. ನನ್ನ ಹತ್ರ ಸ್ವಲ್ಪ ಕೊತ್ತಂಬರಿ ಕಡಿಮೆ ಇತ್ತು, ಅದಕ್ಕೆ ಹಾಕಿಲ್ಲ. ನೀವು ಇದ್ರೆ ಕೊತ್ತಂಬರಿ ಹಾಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಇದ್ರ ಜೋಡಿ ಬಜ್ಜಿ ಆದ್ರೆ ಭಾಳ ಕಾಂಬಿನೇಷನ್, ಬಜ್ಜಿ ಆದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಆದ್ರೆ ನಮ್ಮ ಮನ್ಯಾಗ ನಾವು ಮಾಡಿರ್ಕಿಲ್ಲ. ಈ ಶಿರಸಿ ಅವಲಕ್ಕಿ ಮನ್ಯಾಗ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗಿರ್ತಾವು. ನಾವು ಮಾತ್ರ ಇದಕ್ಕೆ ಶಿರಸಿ ಅವಲಕ್ಕಿ ಅಂತವು. ನೀವೇನಂತೀರಿ, ನಿಮ್ಮ ಕಡೆ ಏನೇನಂತೀರಿ ಅದಕ್ಕೆ ನಿಮ್ಮ ಕಮೆಂಟ್ಸ್ ಮೂಲಕ ಹೇಳ್ರಿ ನನಗೆ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆ ಇಷ್ಟ ಆದಿರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಕಮೆಂಟ್ಸ್ ಮೂಲಕ ನನಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು. Thank you.